DCC bank ಚುನಾವಣೆಯು Hukkeri ತಾಲೂಕಿನಲ್ಲಿ ಬಿರುಸಿನ ಚಟುವಟಿಕೆ ನಡೆದಿದ್ದು, Hukkeri ತಾಲೂಕಿನ ಕಮತನೂರು ಪಿಕೆಪಿಎಸ್ನವರು ಜಾರಕಿಹೊಳಿ ಅವರಿಗೆ ಬೆಂಬಲ ವ್ಯಕ್ತಪಡಿಸಿ ಘೋಷಣೆ ಕೂಗಿದರು. Hukkeri ತಾಲೂಕಿನ ಅಭ್ಯರ್ಥಿ Rajendra Patil ಮಾತನಾಡಿ, 30 ವರ್ಷಗಳ ನಂತರ Hukkeri ತಾಲೂಕಿನವರು ಚುನಾವಣೆ ಎದುರಿಸುತ್ತಿದ್ದು, ಕತ್ತಿ ಅವರು ಸದಸ್ಯರನ್ನು ಹೈಜಾಕ್ ಮಾಡಿ ಇಟ್ಟುಕೊಂಡಿದ್ದಾರೆ ಎಂದು ಕಿಡಿಕಾರಿದರು.
ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಎಲೆಕ್ಷನ್ ಬಹುತೇಕ ಸುಮಾರು 30 ವರ್ಷಗಳ ನಂತರ ಈ ಒಂದು ಚುನಾವಣೆಯನ್ನು Hukkeri ತಾಲೂಕಿನವರು ನೋಡ್ತಾ ಇದ್ದು, ಇದು ಅತ್ಯಂತ ಹುಮ್ಮಸ್ಸದಿಂದ, ಅತ್ಯಂತ ಹುರುಪಿನಿಂದ ನಡೆದಂತ ಒಂದು PKPSನ ಚುನಾವಣೆ ಅಂತ ನಾನಂತೂ ಭಾವಿಸಿದ್ದೇನೆ.
ಸರ್, ಈಗ ಕಮತ್ನೂರ PKPS ಒಳಗೆ ಸರ್ ಟೋಟಲ್ ಎಷ್ಟು ಮೆಂಬರ್ ಇದ್ದಾರೆ ಸರ್?
12.
ನಿಮಗೆ ಬೆಂಬಲ ಯಾಕೆ ಕೊಟ್ಟರು ಸರ್?
7 ಜನ.
7 ಜನ. ಇವತ್ತೇನು ಗದ್ದಲ ಆಗಾಕತ್ತದಲ್ಲ ಸರ್?
ಏನ್ ಗದ್ದಲ ಇಲ್ಲ. ಅವರು ಪ್ರೀತಿಯಿಂದ ಹಾಕ್ತಾರಂತ ಹೇಳಿ ಮಸ್ಟ್ ಮೊದಲೇದ ಎತ್ತಿ ಓದ್ ಇಟ್ಟವ್ರನ್ನ ಅವರು ಗದ್ದಲ ಅವ್ರು ಹಾಕ್ತಿರ್ಬೇಕು, ನಾವೇನ್ ಗದ್ದಲ ಹಾಕ್ತಿಲ್ಲ. ಅತ್ಯಂತ ಶಾಂತ ರೀತಿಯಿಂದ ಸಮಾಧಾನವಾಗಿ ನಾವು ಚುನಾವಣೆ ಮಾಡ್ತಾ ಇದ್ದೀವಿ.
ಈ ವೇಳೆ ಮುಖಂಡರಾದ ಅಮರ್ ನೆಲವಡಿ, ಶ್ರೀಕಾಂತ್ ಹತ್ನೂರೆ, ಸಂಜಯ್ ಶಿರಕೋಳಿ ಹಾಜರಿದ್ದರು. ಸಚಿನ್ ಕಾಂಬ್ಳೆ, KMM Kannada news, Hukkeri.